Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Biklu Shiva ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ದುಬೈಗೆ ಎಸ್ಕೇಪ್ ಆಗಿದ್ದಾನೆ. ಬೀಸೋ ದೊಣ್ಣೆಯಿಂದ ಭೈರತಿ ಬಸವರಾಜ್ ಪಾರಾಗಿದ್ದಾರೆ. ಮತ್ತೊಂದು ಕಡೆ ಜಗದೀಶ್ ಬಿಕ್ಲು ಶಿವ ಕೊಲೆ ಪ್ರಕರಣದ ಎ ಒನ್ ಈತ ದುಬೈಗೆ ಎಸ್ಕೇಪ್ ಆಗಿದ್ದಾನೆ. ಇನ್ನು ಬೀಸೋ ದೊಣ್ಣೆಯಿಂದ ಭೈರತಿ ಬಸವರಾಜ್ ಅವರು ಪಾರಾಗಿದ್ದಾರೆ. ಎರಡು ಬಾರಿ ವಿಚಾರಣೆಯನ್ನ ಎದುರಿಸಿದ್ದಾರೆ ಶಾಸಕ ಭೈರತಿ ಬಸವರಾಜ್. ಪ್ರಮುಖ ಆರೋಪಿ ಜಗ್ಗ ದುಬೈಗೆ ಪರಾರಿ ಹಿನ್ನೆಲೆ ಭೈರತಿ ಬಸವರಾಜ್ ವಿರುದ್ಧ ಸದ್ಯಕ್ಕೆ ಬಿಗಿ ಕ್ರಮ ಇಲ್ಲ. ಶಾಸಕ ಭೈರತಿ ಬಸವರಾಜ್ಗೆ ಆಪ್ತನಾಗಿರುವಂತಹ ಜಗದೀಶ್ ನೇರವಾಗಿ ಆತನ ಜೊತೆ ಶಾಸಕರಿಗೆ ಸಂಪರ್ಕ ಇದೆ ಅನ್ನೋ ಆರೋಪ ಇತ್ತು. ಹೀಗಾಗಿ ಸದ್ಯಕ್ಕೆ ಬಂಧನದ ಭೀತಿಯಿಂದ ಶಾಸಕ ಪಾರಾಗಿದ್ದಾರೆ. ಎರಡು ಬಾರಿ ವಿಚಾರಣೆಯನ್ನ ಭೈರತಿ ಎದುರಿಸಿದ್ದಾರೆ. ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಪ್ರಕರಣದ ಪ್ರಮುಖ ಆರೋಪಿ ಜಗದೀಶ್ ಆತ ದುಬೈಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಈಗ ಗೊತ್ತಾಗಿದೆ. ಮತ್ತೊಂದು ಕಡೆ ಭೈರತಿ ಬಸವರಾಜ್ ಅವರಿಗೆ ಈತನ ಜೊತೆಗೆ ನೇರ ಸಂಪರ್ಕ ಇದೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಪುಷ್ಟೀಕರಿಸುವಂತಹ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಆದ್ರೆ ಈಗ ಆತ ದುಬೈಗೆ ಎಸ್ಕೇಪ್ ಆಗಿರೋದೇ ಭೈರತಿ ಬಸವರಾಜ್ ಅವರಿಗೆ ವರದಾನವಾಗಿದೆಯಾ? ಹೇಗೆ ಈ ಪ್ರಕರಣವನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಭೈರತಿಯವರ ಪರವಾಗಿ ಅಂತ?
ಖಂಡಿತ ಮಧುಶ್ರೀ, Biklu Shiva Murder Case ಸಂಬಂಧ ಪ್ರಮುಖ ಆರೋಪಿ ಎ ಒನ್ ಆಗಿರುವಂತಹ ಜಗದೀಶು ಸದ್ಯಕ್ಕೆ ದುಬೈಗೆ ಎಸ್ಕೇಪ್ ಆಗಿದ್ದಾನೆ. ಆದ್ರೆ ಈ ಪ್ರಕರಣದಲ್ಲಿ ಐದನೇ ಆರೋಪಿ ಆಗಿರುವಂತಹ ಶಾಸಕ ಬಸವರಾಜ್ ಅವರ ವಿರುದ್ಧ ಕೇಳಿ ಬಂದಿರೋದು. ಈ ಒಂದು ಕೊಲೆಗೆ ಬಸವರಾಜ್ ಅವರು ಕುಮ್ಮಕ್ಕನ್ನ ನೀಡಿದ್ದಾರೆ. ಅದು ಜಗ್ಗನ ಮೂಲಕ ಈ ಒಂದು ರೀತಿಯ ಕೊಲೆಗೆ ಅಂದ್ರೆ ಪರೋಕ್ಷವಾಗಿ ಕಾರಣರಾಗಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಆರೋಪ ಇರುವಂತದ್ದು. ಹೀಗಾಗಿ ಅವರನ್ನು ಸಹ ಎರಡು ಬಾರಿ ಪೊಲೀಸರು ವಿಚಾರಣೆಯನ್ನ ನಡೆಸಿದರು. ಕಳೆದ ಶನಿವಾರ ಮತ್ತು ನಿನ್ನೆಯಷ್ಟೇ ಭಾರತೀನಗರ ಪೊಲೀಸ್ ಅಂದ್ರೆ ಎ ಸಿ ಪಿ ಆಗಿರುವಂತಹ ಪ್ರಕಾಶ್ ರಾಥೋಡ್ ಮುಂದೆ ವಿಚಾರಣೆಗೆ ಹಾಜರಾಗಿ ಈ ಜಗ್ಗ ಮತ್ತು ಮತ್ತು ಅದು ಇವರ ನಡುವಂತಹ ಸಂಪರ್ಕಗಳು ಮತ್ತು ಬೇರೆ ಆರೋಪಿಗಳಿಗೆ ಮತ್ತು ಬಸವರಾಜ್ ಅವ್ರಿಗಿರುವ ಸಂಪರ್ಕದ ಬಗ್ಗೆ, ನಂಟಿನ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ಮುಂದಿಟ್ಟು ಯಾವ ರೀತಿಯಾಗಿ ಕುಮ್ಮಕ್ಕನ್ನ ನೀಡಿದ್ರು, ಈ ರೀತಿಯಿಂದ ಆರೋಪ ಕೇಳಿ ಬರ್ತಾ ಇದಕ್ಕೆಲ್ಲ ಯಾವ ಸಂಬಂಧ, ಉತ್ತರ ಏನು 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 ನೀಡಿದ್ದಾರೆ ಎಲ್ಲವನ್ನೂ ಸಹ ಪೊಲೀಸರು ಪಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಈಗ ಭೈರತಿ ಬಸವರಾಜ್ ಅವರನ್ನ ಬಂಧನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಎರಡು ಬಾರಿ ವಿಚಾರಣೆಗೆ ಹಾಜರಾದ್ರೂ ಸಹ ಭೈರತಿ ಬಸವರಾಜ್ ಅವರು ಬಂಧನ ಆಗಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಪ್ರಮುಖ ಆರೋಪಿಯಾಗಿರುವಂತಹ ಜಗದೀಶ್ ದುಬೈಗೆ ಎಸ್ಕೇಪ್ ಆಗಿರುವಂತದ್ದು. ಯಾಕಂದ್ರೆ ನೇರವಾಗಿ ಕಾಂಟ್ಯಾಕ್ಟ್ ಇರುವಂತದ್ದು ಬಸವರಾಜ್ ಅವ್ರಿಗೆ ಜಗ್ಗನ್ ಜಗ್ಗನ್ ಜೊತೆ. ಹೀಗಾಗಿ ಜಗ್ಗ ಸಿಕ್ಕಿ ಆತನ ಹೇಳಿಕೆಗಳೇನಾದ್ರು ಶಾಸಕರ ವಿರುದ್ಧ ಇದ್ದಿದ್ದೇ ಆದರೆ ಆ ಶಾಸಕರನ್ನು ಸಹ ಬಂಧನ ಮಾಡುವಂತಹ ಸಾಧ್ಯತೆಗಳಿತ್ತು. ಸದ್ಯಕ್ಕೀಗ ಜಗ್ಗ ದುಬೈಲಿರುವುದರಿಂದ ಜಗ್ಗ ಸಿಕ್ಕಿದ್ರಷ್ಟೇ ಭೈರತಿ ಬಸವರಾಜ್ ವಿರುದ್ಧ ಬಿಗಿ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.